ಹೆಲೋ ಹಾಲ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ರೆಸಿಪಿ multivitamin ರಾಗಿ malt powder. ಬರೀ ರಾಗಿ ಗಂಜಿ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ ಇದೆ. ಅದಕ್ಕೆ ಎಕ್ಸ್ಟ್ರಾ ನಮ್ಮ ಹತ್ರ ಇರುವ ಕಾಳುಗಳು, ಸಿರಿಧಾನ್ಯಗಳು ಎಲ್ಲ ಸೇರಿಸ್ಬಿಟ್ಟು ಪೌಡರ್ ಮಾಡಿ ದಿನಕ್ಕೊಂದು ಸ್ಪೂನ್, ಅಂದರೆ ಒಂದು 10 ಗ್ರಾಮಷ್ಟು ನಮ್ಮ ಶರೀರಕ್ಕೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಆರೋಗ್ಯವಾಗಿರ್ತೀವಿ, ಒಳ್ಳೆಯ ಬುದ್ಧಿ ಶಕ್ತಿ ಎಲ್ಲನೂ ಸಿಗುತ್ತೆ ಅಲ್ವಾ? ನಮಗೆಲ್ಲ ಸಿಗುವಂತಹ ಕಾಳುಗಳು, ಸಿರಿಧಾನ್ಯಗಳು ದಿನಕ್ಕೆ ಸಾಧ್ಯನೇ ಇಲ್ಲ ತಿನ್ನೋದಕ್ಕೆ. ದಿನ ಒಂದೊಂದು ಸ್ಪೂನು ಈ ಥರ ಪೌಡರ್ ಮಾಡಿಕೊಂಡು ರಾಗಿ ಗಂಜಿ ಥರ ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಎಲ್ಲ ಆಫೀಸ್ಗಳಿಗೆ, ವರ್ಕ್ ವುಮೆನ್ಸ್ಗೆ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಒಪ್ಕೊತೀನಿ. ಬಟ್ ಒಂದೇ ಒಂದು 1 ಅವರ್ ಕಾಳುಗಳು, ಸಿರಿಧಾನ್ಯಗಳು ಎಲ್ಲ ಸೇರಿಸ್ಬಿಟ್ಟು ಒಂದೆರಡು ಅವರ್ ಟೈಮ್ ಕೊಟ್ಟರೆ ಬೂಸ್ಟು, ಬೋರ್ನ್ವಿಟಾ, ಹಾರ್ಲಿಕ್ಸ್ಗಿಂತ ಬೆಟರ್ ಪೌಡರ್ ನಿಮ್ಮ ಮನೇಲಿ ನೀವೇ ತಯಾರು ಮಾಡ್ಬೋದು. ನನಗೆ ಸಿಕ್ಕಿರುವಂತಹ ಸಿರಿಧಾನ್ಯಗಳು, ಕಾಳುಗಳು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನಾನೀಗ ಸ್ಟವ್ ಮೇಲೆ ಉರಿತಾ ಇಲ್ಲ, ನ್ಯಾಚುರಲ್ಲಾಗಿ ಆಚೆ ಕಡೆ ಸೌದೆ ಒಲೆಯಲ್ಲಿ ಒಂದೊಂದು ಗ್ಲಾಸ್, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಒಂದು ಗ್ಲಾಸ್ ಹಾಕಿಬಿಟ್ಟು ಒಂದೊಂದು ಕಾಳು ಸಣ್ಣ ಉರಿಯಲ್ಲಿ ಹುರಿತಾ ಇದ್ದೀನಿ. ನಾನೀಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಕಾಲು ಕೆ ಜಿ ಅಲ್ಲ, ಅದು 1 ಕೆಜಿ ಹಾಕ್ತಾಯಿದ್ದೀನಿ. ಇದು ಹುರಿದಾದ ನಂತರ ನಾವು ಹುರಿತಾ ಇರುವಾಗ ಬಾಣಲೆಯಲ್ಲಿ ಸ್ವಲ್ಪ ಸೀದೋಗಿರೋದು ಒಂಥರ ಪೌಡರ್ ಥರ ಇರುತ್ತೆ, ಅದನ್ನು ಚೆನ್ನಾಗಿ ಒರೆಸ್ಕೋಬೇಕು ಅವಾಗವಾಗ ಸೆಂಟರಲ್ಲಿ. ಈಗಿನ ಕಾಲದಲ್ಲಿ ಒಂದು ನೆಗಡಿ ಆದ್ರೂ ಕೆಮ್ಮಾದ್ರೂ ತಕ್ಷಣ ಹಾಸ್ಪಿಟ್ಲಿಗೆ ಹೋಗೋ ಪರಿಸ್ಥಿತಿ, ಅವೆಲ್ಲ ತಡೆಯೋ ಶಕ್ತಿ ಈ ಕಾಳುಗಳಿಂದ, ಸಿರಿಧಾನ್ಯಗಳಿಂದ ಸಾಧ್ಯ ಖಂಡಿತ ಆಗುತ್ತೆ. ಅಲ್ಲಿ ಇಲ್ಲಿ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಸ್ವಲ್ಪ ಟೈಮ್ ಕೊಟ್ಟು ಮನೆಯಲ್ಲೇ ನಾವು ಈ ಥರ ಕ್ವಾಲಿಟಿ ಫುಡ್ನ ರೆಡಿ ಮಾಡಿಬಿಟ್ಟು ಮಕ್ಕಳು ನಾವು ಕುಡಿತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ನಮ್ಮ ಹಿರಿಯರ ಕಾಲದಲ್ಲಿ ಯಾವುದೇ ಥರ ಪಿಜ್ಜಾ, ಬರ್ಗರು, ಈ ಥರ ಏನು ಫಾಸ್ಟ್ ಫುಡ್ಡು ಏನೂ ಇರಲಿಲ್ಲ. ಬರೀ ಸಿರಿಧಾನ್ಯಗಳು, ಕಾಳುಗಳು ತಿಂದುಬಿಟ್ಟು ಎಷ್ಟೋ ಸ್ಟ್ರಾಂಗ್ ಇದ್ದಾರೆ ಅವರು. ಈಗಲೂ ಕೆಲವರು ಇದ್ದಾರೆ, ಅವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಚಿಕ್ಕ ಪುಟ್ಟದಕ್ಕೆಲ್ಲ ಹಾಸ್ಪಿಟಲ್ಗೆ ಹೋಗೋ ಪರಿಸ್ಥಿತಿಯಲ್ಲಿ ನಾವು ಯಾವ ಥರ ಫುಡ್ ತಗೋಬೇಕು ಅಂತ ನಾವು ಯೋಚನೆ ಮಾಡಬೇಕು. ಚೈನೀಸ್ ಫಾಸ್ಟ್ ಫುಡ್ಡು, ಆ ಥರ ಈ ಥರ ಫುಡ್ಡು ಯಾವುದೇ ಥರ ತಿನ್ನೋದಕ್ಕೆ ಹೋಗಬೇಡಿ, ಮಕ್ಕಳಿಗೂ ತಿನ್ನಿಸ್ಬೇಡಿ. ಇದೊಂದು ನನ್ನ ದೊಡ್ಡ ರಿಕ್ವೆಸ್ಟ್ ನಿಮಗೆಲ್ಲರಿಗೂ. ಚಿಕ್ಕ ಪುಟ್ಟ ನೆಗಡಿ, ಕೆಮ್ಮು, ಜ್ವರಕ್ಕೆಲ್ಲ ಪ್ರತಿಯೊಂದಕ್ಕೂ ಮಾತ್ರೆನ ತಗೊಳಕ್ಕೆ ಹೋಗಬೇಡಿ. ಅದಕ್ಕಾಗಿ ಜ್ವರ ಬಂದಾಗ ಸ್ವಲ್ಪ ಫುಡ್ ಕಮ್ಮಿ ಮಾಡಿ ಲಿಕ್ವಿಡ್ ನೀರಾಗಲಿ ಎಳ್ನೀರಾಗಲಿ ಕುಡೀರಿ. ನೆಗಡಿ ಕೆಮ್ಮು ಅಂತೀರಾ, ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಸರಿ ಹೋಗುತ್ತೆ, ಶುಂಠಿ ಕಾಫಿ ಕುಡಿದ್ರೆ ಸರಿ ಹೋಗುತ್ತೆ. ಆ ಮಾತ್ರೆ ನುಂಗಿದಾಗ ಏನಾಗುತ್ತೆ ಅಂದರೆ ಅದು ತಡೆಯುತ್ತೆ, ಕಮ್ಮಿ ಮಾಡಲ್ಲ, ತಡೆಯುತ್ತೆ ಅಷ್ಟೇ. ಸ್ವಲ್ಪ ಯೋಚನೆ ಮಾಡಿ.
ಇಂದಪ್ಪ ಒಂದು ಪ್ಯಾಕೆಟ್ ಕೊಡು ಬೇಗ.
ಈ ಥರ ಎಲ್ಲ ಕಾಳುಗಳು ಪೌಡರ್ ಥರ ಮಾಡಿಬಿಟ್ಟು ಕುಡಿತಾ ಇದ್ದರೆ ನೆಗಡಿ ಕೆಮ್ಮು ಬಂದ್ರೂ ನಮಗೇನು ಅನಿಸಲ್ಲ, ಅದರಿಂದ ತೊಂದರೆನೂ ಆಗಲ್ಲ ಅಲ್ವಾ?
ಇನ್ನೊಂದು ಬೇರೆದ ಕಾಳು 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 ಕೊಡ.
ಸ್ವಲ್ಪ ಯೋಚನೆ ಮಾಡಿ ನೋಡಿ. ನಾನು ಮಾತಾಡಿದ್ದು ನಿಮಗೆ ಸರಿ ಇಲ್ಲ ಅನಿಸಿದ್ರೆ ದಯವಿಟ್ಟು ನನಗೆ ಕ್ಷಮಿಸಿ. ಈಗೆಲ್ಲ ಕಾಳುಗಳು ಹುರಿದಾಯಿತು. ರಾಗಿನ ಬಿಸಿಲಿಗೆ ಒಂದು ದಿನ ಪೂರ್ತಿ ಹಾಕಿದ್ರೆ ಸರಿ ಹೋಗುತ್ತೆ, ಹುರಿಯೋ ಅವಶ್ಯಕತೆ ಇಲ್ಲ. ಹುರಿದಿರುವಂತಹ ಕಾಳುಗಳು ಒಂದು 2 ತಾಸಷ್ಟು ತಣ್ಣಗಾಗಲು ಬಿಟ್ಟಾದ ನಂತರ ಮಿಲ್ಲಿಗೆ ಹಾಕಿಸುವಾಗ ಹುರಿದಿರುವಂತಹ ಮೆಂತ್ಯಕಾಳು ಒಂದು 50 ಗ್ರಾಮ್ಸ್ ಸೇರಿಸ್ಬಿಟ್ಟು, ರಾಗಿ ಒಂದು 5 ಕೆಜಿ ಆದರೆ ಹುರಿದಿರುವಂಥದ್ದೆಲ್ಲ 5 ಕೆಜಿ ಆದರೆ ಎರಡು ಸೇರಿ 10 ಕೆಜಿ ಆಗುತ್ತೆ. ರಾಗಿನೂ ಮತ್ತು ಈ ಕಾಳುಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಲ್ಗೆ ಹೋಗ್ಬಿಟ್ಟು ನೈಸ್ ನುಣ್ಣಗೆ ಪೌಡರ್ ಥರ ಮಾಡಿಸ್ಕೊಂಡು ಬರಬೇಕು. ನಾನೀಗ ಮಕ್ಕಳಿಗೋಸ್ಕರ ಹಾಲು ಬೆಲ್ಲನ ಹಾಕ್ಬಿಟ್ಟು ಮಾಲ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ 3 ಲೋಟ ಮಾಲ್ಟ್ ಬೇಕು ಅಂದರೆ ಒಂದು 250 ml ಅಂದ್ಕೊಳ್ಳಿ. ಅದಕ್ಕೆ ಒಂದು 3 ಸ್ಪೂನ್ಸ್ ಮಾಲ್ಟ್ ಪೌಡರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಉಂಡೆ ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಮೇಲೆ ಸ್ಟೀಲ್ ಪಾತ್ರೆನ ಇಟ್ಬಿಟ್ಟು ಅಗಲವಾಗಿರುವಂಥದ್ದು, ಅದರಲ್ಲಿ 1 ಲೀಟರಷ್ಟು ಹಾಲು ಹಾಕ್ಬಿಟ್ಟು ಅದು ಕುದಿ ಬಂದ ತಕ್ಷಣ ನಾವು ಮಿಕ್ಸ್ ಮಾಡ್ಕೊಂಡಿರುವಂತಹ ಮಾಲ್ಟ್ ಪೌಡರ್ನ ಹಾಕಿ ಅದು ಕುದಿ ಬರೋ ತನಕ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹತ್ತುತ್ತೆ. ಒಂದೆರಡು ನಿಮಿಷ ಕುದ್ದಾದ ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಬಿಟ್ಟು ಒಂದೆರಡು ಮೂರು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಕುದಿಸ್ಕೊಂಡ್ರೆ ಮಲ್ಟಿವಿಟಮಿನ್ ರಾಗಿ ಮಾಲ್ಟ್ ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಈ ಗಂಜಿನ ಕುಡಿಯೋದಕ್ಕೆ ನನ್ನ ಮಗ ಅವಾಗಿಂದ ವೆಯ್ಟ್ ಮಾಡ್ತಿದ್ದಾನೆ. ನನ್ನ ಮಗನಿಗೆ ಗ್ಲಾಸ್ಗೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನೂ 2 ಥರ ಗಂಜಿನ ಮಾಡ್ಕೋಬೋದು. ಮಾಡಿಬಿಟ್ಟು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ತಪ್ಪದೇ ಮನೆಯಲ್ಲಿ ಈ ಥರ ಮಾಡಿ ಕುಡಿಬೇಕು ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching. Keep smiling.